ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಅಖಿಲ ವಿಶ್ವದ ಅರಸರಾದ ಪ್ರಭು ಯೇಸು ಕ್ರಿಸ್ತರ ಮಹೋತ್ಸವದ ಸುವಾರ್ತೆಯ ಧ್ಯಾನಕ್ಕೆ ಸ್ವಾಗತ, ಸುಸ್ವಾಗತ. ನವೆಂಬರ್ 24 ಭಾನುವಾರ ಈ ಹಬ್ಬವನ್ನು ನಾವು ಕೊಂಡಾಡ್ತಾ ಇದ್ದೀವಿ. ನಾವು ಪ್ರಾರ್ಥಿಸೋಣ. ಕ್ರಿಸ್ತರಾಜರೇ, ನಮ್ಮ ಮೇಲೆ ದಯೆ ತೋರಿ. ಕ್ರಿಸ್ತರಾಜರೇ, ನಿಮ್ಮ ಪವಿತ್ರಾತ್ಮರನ್ನು ನಮ್ಮ ಮೇಲೆ ಸುರಿಸಿ, ಈ ವಾಕ್ಯಗಳು ಅರ್ಥೈಸಿ ಗ್ರಹಿಸಿ ಜೀವಿಸುವಂತೆ ನಮ್ಮನ್ನು ಬಲಪಡಿಸಿರಿ. ನಾವು ಆಲಿಸುವ ಈ ವಾಕ್ಯ ನಮಗೆ ಸೌಖ್ಯವನ್ನು ತರಲಿ. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್. ಪ್ರವಾದಿ ದಾನಿಯೇಲನ ಗ್ರಂಥದಿಂದ ವಾಚನ. ನಾನು ಅಧ್ಯಾಯ 7 ವಾಕ್ಯಗಳು 13ರಿಂದ 14. ನಾನು ಕಂಡ ರಾತ್ರಿಯ ಕನಸಿನಲ್ಲಿ ನರಪುತ್ರನಂತಿರುವವನು ಆಕಾಶದ ಮೇಘಗಳೊಂದಿಗೆ ಬಂದು ಆ ಮಹಾವೃದ್ಧನನ್ನು ಸಮೀಪಿಸಿದನು. ಅವನನ್ನು ಆತನ ಸನ್ನಿಧಿಗೆ ತಂದರು. ಸಕಲ ರಾಷ್ಟ್ರ ಕುಲ ಭಾಷೆಗಳವರು ಅವನಿಗೆ ಸೇವೆ ಸಲ್ಲಿಸಲೆಂದು ಅವನಿಗೆ ದೊರೆತನ, ಘನತೆ, ರಾಜ್ಯತ್ವ ಇವುಗಳನ್ನು ಕೊಡಲಾಯಿತು. ಅವನ ಆಳ್ವಿಕೆಗೆ ಅಂತ್ಯವಿಲ್ಲ, ಅದು ಶಾಶ್ವತವಾದುದು, ಅವನ ರಾಜ್ಯ ಎಂದಿಗೂ ಅಳಿಯದು. ಕೀರ್ತನೆ 94. ವಹಿಸಿಹನು ಪ್ರಭು ರಾಜ್ಯಾಧಿಕಾರವನು. ಕೀರ್ತನೆ 93. ವಹಿಸಿರುವನು ಪ್ರಭು ರಾಜ್ಯಾಧಿಕಾರವನು, ಧರಿಸಿಹನು ಘನತೆಯ ವಸ್ತ್ರ ಲಾಂಛನವನು, ತೊಟ್ಟಿಹನು ಶೌರ್ಯವೆಂಬ ನಡುಕಟ್ಟನು. ವಹಿಸಿಹನು ಪ್ರಭು ರಾಜ್ಯಾಧಿಕಾರವನು, ಸ್ಥಿರಪಡಿಸಿಹನು ಕದಲದಂತೆ ಜಗವನು. ನಿನ್ನ ಸಿಂಹಾಸನ ಸ್ಥಿರ ಆದಿಯಿಂದ, ನೀನಿರುವೆ ಪ್ರಭು ಅನಾದಿಯಿಂದ. ವಹಿಸಿಹನು ಪ್ರಭು ರಾಜ್ಯಾಧಿಕಾರವನು. ನಿನ್ನ ಆಜ್ಞೆಗಳು ಪ್ರಭುವು ಸುಸ್ಥಿರ, ನಿನ್ನ ಆಲಯಕ್ಕೆ ಪವಿತ್ರತೆ ಅರ್ಹ, ಯುಗ ಯುಗಾಂತರಕ್ಕೂ ಅದು ಅರ್ಹ. ವಹಿಸಿಹನು ಪ್ರಭು ರಾಜ್ಯಾಧಿಕಾರವನು. ಪ್ರಕಟಣಾ ಗ್ರಂಥದಿಂದ ವಾಚನ. ಅಧ್ಯಾಯ 1 ವಾಕ್ಯಗಳು 5ರಿಂದ 8. ನಂಬಲರ್ಹವಾದ ಸಾಕ್ಷಿಯೂ ಮೃತ್ಯುವಿನಿಂದ ಪುನರುತ್ಥಾನ ಹೊಂದಿದವರಲ್ಲಿ ಪ್ರಪ್ರಥಮರೂ ಭೂರಾಜರ ಒಡೆಯರೂ ಆದ ಯೇಸು ಕ್ರಿಸ್ತರಿಂದ ನಿಮಗೆ ಕೃಪಾಶೀರ್ವಾದವು ಶಾಂತಿ ಸಮಾಧಾನವು ಲಭಿಸಲಿ. ನಮ್ಮನ್ನು ಪ್ರೀತಿಸುವವರು, ತಮ್ಮ ರಕ್ತದಿಂದ ನಮ್ಮ ಪಾಪಗಳನ್ನು ತೊಳೆದವರು, ತಮ್ಮ ಪಿತನಾದ ದೇವರ ಸೇವೆಗೆ ನಮ್ಮನ್ನು ದೈವೀ ರಾಜ್ಯದ ಯಾಜಕರನ್ನಾಗಿ ಮಾಡಿದವರು ಆದ ಯೇಸು ಕ್ರಿಸ್ತರಿಗೆ ಮಹಿಮೆ ಮತ್ತು ಅಧಿಪತ್ಯ ಯುಗ ಯುಗಾಂತರಕ್ಕೂ ಸಲ್ಲಲಿ. ಆಮೇನ್.
ಇಗೋ ನೋಡು, ಮೇಘಾರೂಢನಾಗಿ ಬರುತಿಹನು, ಪ್ರತಿಯೊಂದು ಕಣ್ಣು ಕಾಣುವುದು ಆತನನ್ನು, ಆತನನ್ನು ಇರಿದವರು ವೀಕ್ಷಿಸುವರು, ಗೋಳಾಡುವರಾತನನ್ನು ಕಂಡು ಲೋಕದ ಜನರೆಲ್ಲರೂ. ಹೌದು, ಅದರಂತೆಯೇ ಆಗುವುದು. ಆಮೇನ್. ಆಕಾರವು ಳಾಕಾರವು ನಾನೇ. ವರ್ತಮಾನದಲ್ಲಿ ಇರುವಾತನು, ಭೂತಕಾಲದಲ್ಲಿ ಇದ್ದಾತನು, ಭವಿಷ್ಯತ್ ಕಾಲದಲ್ಲಿ ಬರುವಾತನು, ಸರ್ವಶಕ್ತನು ನಾನೇ ಎಂದು ಪ್ರಭುದೇವರು ನುಡಿಯುತ್ತಾರೆ. ಘೋಷಣೆ ಅಲ್ಲೇಲುಯ್ಯ, ಅಲ್ಲೇಲುಯ್ಯ. ಜಯವಾಗಲಿ ಸರ್ವೇಶ್ವರನ ನಾಮದಲ್ಲಿ ಬರುವವರಿಗೆ, ಮಂಗಳವಾಗಲಿ. ನಮ್ಮ ಪೂರ್ವಜ ದಾವೀದನ ಸಾಮ್ರಾಜ್ಯ ಉದಯವಾಗಲಿದೆ, ಅದಕ್ಕೆ ಶುಭವಾಗಲಿ. ಅಲ್ಲೇಲುಯ್ಯ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ, ಅಧ್ಯಾಯ 18, ವಾಕ್ಯಗಳು 33ರಿಂದ 37. ಆಗ ಪಿಲಾತನು ಅರಮನೆಯೊಳಗೆ ಹೋಗಿ ಯೇಸುಸ್ವಾಮಿಯನ್ನು ಕರೆಯಿಸಿ, ನೀನು ಯಹೂದ್ಯರ ಅರಸನೋ ಎಂದು ಕೇಳಿದನು. ಅದಕ್ಕೆ ಯೇಸು, ನೀವಾಗಿಯೇ ಇದನ್ನು ಹೇಳುತ್ತಿರುವಿರೋ ಅಥವಾ ಬೇರೆ ಯಾರಾದರೂ ನನ್ನನ್ನು ಕುರಿತು ಹೀಗೆ ಹೇಳಿದರೋ ಎನ್ನಲು ಪಿಲಾತನು, ನಾನೇನು ಯಹೂದ್ಯನೇ? ನಿನ್ನ ಸ್ವಂತ ಜನರು ಮತ್ತು ಮುಖ್ಯ ಯಾಜಕರು ನಿನ್ನನ್ನು ನನ್ನ ಕೈಗೆ ಒಪ್ಪಿಸಿದ್ದಾರೆ, ನೀನು ಏನು ಮಾಡಿದ್ದೀಯಾ ಎಂದು ಕೇಳಿದನು. ಅದಕ್ಕೆ ಯೇಸು, ನನ್ನ ಸಾಮ್ರಾಜ್ಯ ಈ ಲೋಕದ್ದಲ್ಲ. ನನ್ನ ಸಾಮ್ರಾಜ್ಯ ಈ ಲೋಕದ್ದಾಗಿದ್ದರೆ ಯಹೂದ್ಯರ ಕೈಗೆ ನಾನು ಬೀಳದಂತೆ ನನ್ನ ಅನುಯಾಯಿಗಳು ಕಾದಾಡುತ್ತಿದ್ದರು. ನಿಜವಾಗಿಯೂ ನನ್ನ ಸಾಮ್ರಾಜ್ಯ ಇಹಲೋಕದ್ದಲ್ಲ ಎಂದರು. ಪಿಲಾತನು, ಹಾಗಾದರೆ ನೀನೊಬ್ಬ ಅರಸನೋ ಎಂದು ಕೇಳಲು ಯೇಸು, ಅರಸ ಎನ್ನುವುದು ನೀವು ಹೇಳುವ ಮಾತು, ಸತ್ಯವನ್ನು ಕುರಿತು ಸಾಕ್ಷಿ ಹೇಳುವುದು ನನ್ನ ಕೆಲಸ. ಅದಕ್ಕಾಗಿಯೇ ನಾನು ಹುಟ್ಟಿದುದು, ಅದಕ್ಕಾಗಿಯೇ ನಾನು ಜಗತ್ತಿಗೆ ಬಂದುದು. ಸತ್ಯಪರರೆಲ್ಲರೂ ನನ್ನ ಮಾತಿಗೆ ಕಿವಿಗೊಡುತ್ತಾರೆ ಎಂದು ಹೇಳಿದರು. ಪ್ರಭು ಯೇಸುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ಅಖಿಲ ವಿಶ್ವದ ಅರಸ ಅಂದರೆ ನಮ್ಮ ರಕ್ಷಕ ಯೇಸು ಕ್ರಿಸ್ತರ ಮಹೋತ್ಸವವನ್ನು ನಾವು ಕೊಂಡಾಡ್ತಾ ಇದ್ದೀವಿ. Christ the King. ಲೋಕದ ರಾಜರುಗಳು ಮತ್ತು ಇತರ ರಾಜರುಗಳಿಗೆ ವ್ಯತ್ಯಾಸ ಅಂದರೆ ಯೇಸುವಿಗೆ ವ್ಯತ್ಯಾಸ. ಯೇಸುವಿನ ಹುಟ್ಟು ಗೋದ್ಲಿ, ಗೋದ್ಲಿ ಹೇಳೋದು ಅದು ದನದ ಕೊಟ್ಟಿಗೆ. ಅಲ್ಲಿ ಹುಟ್ಟಿದವರು ಈ ಲೋಕದಲ್ಲಿ 30 ವರ್ಷ ಬಾಳಿ, 3 ವರ್ಷ ಸುವಾರ್ತೆ ಸಾರಿ, ಸ್ವರ್ಗ ಸಾಮ್ರಾಜ್ಯದ ಕುರಿತು ಬೋಧಿಸಿ, ಯಾತನೆಯನ್ನು ಅನುಭವಿಸಿ, ಶಿಲುಬೆಯ ಸಿಂಹಾಸನವನ್ನು ಏರಿ ತಾನೇ ಎಲ್ಲವನ್ನು ಅನುಭವಿಸಿ, ತನ್ನ ರಕ್ತದಿಂದ ಮಾಂಸದಿಂದ ನಮ್ಮನ್ನು ಬಿಡುಗಡೆಗೊಳಿಸಿ ಪರಿಹಾರಕ ಬಲಿಯಾಗಿ ಅವರು ನಮ್ಮ ಪಾಪಗಳನ್ನು ಕ್ಷಮಿಸಿ ಅಲ್ಲಿಂದ ಸ್ವರ್ಗಕ್ಕೆ ಅವರು ಏರಿದರು ಅಥವಾ ಸ್ವರ್ಗಾರೋಹಣರಾದರು. ಅಲ್ಲಿಂದ ಚಿರಕಾಲ ಇವತ್ತು ಜೀವಿಸ್ತಾ ಇದ್ದಾರೆ. ಈ ಸಭೆಯ ಮುಖ್ಯಸ್ಥರು ಅವರಾಗಿದ್ದಾರೆ. ಆತ್ಮೀಯರೇ, ಒಂದು ಘಟನೆ ನನಗೆ ನೆನಪು ಬರ್ತಾ ಇದೆ. ಒಂದು ಸಾರಿ ಒಬ್ಬ ರಾಜ ಪಲ್ಲಕ್ಕಿಯಲ್ಲಿ ಅವನನ್ನು ಹೊತ್ಕೊಂಡು ಹೋಗ್ತಿದ್ರಂತೆ. ಆ ಸಮಯದಲ್ಲಿ ಜನ ಜಂಗುಳಿ, ಎಲ್ಲಿಂದಲೋ ಬಂದ ಒಂದು ಕಲ್ಲು ರಾಜನ ಪಲ್ಲಕ್ಕಿಗೆ ಬಂದು ಬಡಿಯುತ್ತೆ.
ತಕ್ಷಣ ಜನರು ಒಬ್ಬ ಬಡ ವ್ಯಕ್ತಿಯನ್ನು, ಮೈಯಲ್ಲಿ ಬಟ್ಟೆ ಹಾಕಿಲ್ಲ, ಅವನು ಏನೋ ಕಟ್ಕೊಂಡಿದ್ದಾನೆ, ಒಂದು ರುಮಾಲ್ ಹಾಕಿದ್ದಾನೆ, ತಕೊಂಡು ಬಂದರು ರಾಜನ ಹತ್ರ. ರಾಜ ನೋಡು, ಆ ಕಲ್ಲು ಪಲ್ಲಕ್ಕಿಗೆ ತಾಗಲು ಇವನು ಕಾರಣ. ಅವನ ಮೇಲೆಲ್ಲ ಪಾಪಗಳನ್ನು ಹೊರಿಸಿದ್ರು. ಅವನಿಗೆ ಆನೆಯ ಕಾಲಿಗೆ ಕಟ್ಟಿ ಎಳಿಬೇಕು, ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ನೋಡಿ ಬೇರೆ ಬೇರೆ ವಿಷಯಗಳು ಅವರ ಮನಸ್ಸಿನಲ್ಲಿ. ರಾಜನಿಗೆ ಯಾವ ಅವನಿಗೆ ಶಿಕ್ಷೆ ಕೊಡಬೇಕು ಅಂತೇಳಿ ಅವರೆಲ್ಲರೂ ಮಂತ್ರಿಗಳು ಅಲ್ಲಿರುವವರೆಲ್ಲರೂ ಯೋಚನೆ ಮಾಡ್ತಾರೆ. ಆದ್ರೆ ಇವನು ಬಡವ ಸುಮ್ಮನೆ ನಿಂತಿದ್ದ, ಅವನ ಮಾತು ಯಾರು ಕೇಳೋರಿಲ್ಲ. ಆದರೂ ರಾಜ ಕೇಳಿದ, ನೀನು ಯಾಕೆ ನನ್ನ ಪಲ್ಲಕ್ಕಿಗೆ ಕಲ್ಲು ಎಸೆದಿ? ಆವಾಗ ಅವನು ಹೇಳಿದ, ರಾಜರೇ, ಅರಸರೇ, ನಿಮ್ಮ ಪಲ್ಲಕ್ಕಿಗೆ ನಾನು ಕಲ್ಲೆಸೆಯಲಿಲ್ಲ. ನಾನು ಊಟ ಮಾಡದೆ ಸುಮಾರು 15 ದಿನ ಆಗಿದೆ. ನನ್ನ ಮನೆಯಲ್ಲಿ ಮಕ್ಕಳು ಮಡದಿ ಹಸಿವಿನಿಂದ ನರಳ್ತಾ ಇದ್ದಾರೆ. ನಾನು ಅಲ್ಲಿರುವ ಮರಕ್ಕೆ, ಅಲ್ಲಿರುವ ಹಣ್ಣುಗಳು ಇದ್ವು, ಮಾವಿನ ಹಣ್ಣುಗಳು, ಅದಕ್ಕೆ ಕಲ್ಲೆಸೆದು ಏನಾದರೂ ಎರಡು ಮಾವಿನ ಹಣ್ಣು ಕೊಂಡೋಗಿ ತಿಂದು ನೀರು ಕುಡಿದು ಬದುಕೋಣ ಅಂತೇಳಿ ನಾನು ಆ ಮರಕ್ಕೆ ಕಲ್ಲೆಸೆದೆ. ಅದು ಅಪ್ಪಿತಪ್ಪಿ ನಿಮ್ಮ ಪಲ್ಲಕ್ಕಿಗೆ ಬಡಿಯಿತು. ನೀವೇನು ಶಿಕ್ಷೆ ಕೊಟ್ಟರು ನಾನು ಮಾಡಿದ್ದು ತಪ್ಪು, ನಾನು ಅದನ್ನು ಸಹಿಸ್ಕೊಳ್ತೀನಿ, ನಾನು ವಹಿಸ್ಕೊಳ್ತೀನಿ ಅಂತೇಳಿ ಬಹಳ ದೀನತೆಯಿಂದ ವಿಧೇಯತೆಯಿಂದ ಹೇಳ್ಕೊಂಡ. ಜನರೆಲ್ಲರೂ ಹೇಳಿದ್ರು, ಮಂತ್ರಿಗಳು ಹೇಳಿದ್ರು, ಕ್ಷಮಿಸಬಾರ್ದು. ಯಾಕಂದ್ರೆ ಇವತ್ತು ಒಬ್ಬನು ಹೀಗೆ ಮಾಡಿದ್ರೆ ನಾಳೆ ಇನ್ನೊಬ್ಬನು ಇನ್ನೊಂದು ರೀತಿಯಲ್ಲಿ ನಿಮ್ಮ ಘನತೆಯನ್ನು ಕುಂದಿಸ್ತಾನೆ. ರಾಜ ಕೆಲವೊತ್ತು ಮೌನವಾಗಿ ಯೋಚಿಸಿದ. ತನ್ನ ಕೋಶಾಧಿಕಾರಿಯನ್ನು ಕರೆದು ಒಳಗಡೆ ಹೋಗಿ ಅವನಿಗೆ ಚಿನ್ನದ ನಾಣ್ಯಗಳನ್ನು ಇಷ್ಟು, ಅವನ ಜೀವನ ಉಪಯೋಗ ಎಷ್ಟು ಬೇಕು ಅಷ್ಟು ಕೊಟ್ಟು ಬಿಡು ಅಂತ ಹೇಳಿದ. ತಕ್ಷಣ ಮಂತ್ರಿಗಳೆಲ್ಲ ಹೇಳಿದ್ರು, ಅದು ಅಸಾಧ್ಯವಾದ ಮಾತು, ಕಲ್ಲೆಸೆದವನಿಗೆ ನಿನ್ನ ಜೀವನಾವಧಿ ಜೀವಿಸಲು ಕೊಡ್ತಾ ಇದೀಯಾ? ಆವಾಗ ರಾಜ ಹೇಳಿದ ಮಾತು, ಬಾಯಿ ಬರದ ಮೂಕ ಮರ ಕಲ್ಲಿನ ಹೊಡೆತ ತಿಂದು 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 ಜನರಿಗೆ ಮಾವಿನ ಹಣ್ಣು ಕೊಡ್ತಾ ಇದ್ರೆ, ಬಾಯಿ ಬರುವ ಹೃದಯ ಇರುವ ನಾನು ರಾಜ, ಪ್ರಜೆಗಳನ್ನು ನಾನು ಪ್ರೀತಿಸದಿದ್ದರೆ ಯಾರು ಪ್ರೀತಿಸುವರು? ನೋಡಿ, ಇದು ನಿಜವಾದ ತರ್ಕ ಅಥವಾ ನ್ಯಾಯಬದ್ಧವಾದ ಆತ ಕೊಟ್ಟ ಒಂದು ಜವಾಬು. ಹೌದು, ಯೇಸು ಇಲ್ಲಿ ರಾಜರಾಗಿ ಅರಸರಾಗಿ ಎಲ್ಲವನ್ನು ತಾನು ವಹಿಸಿಕೊಂಡ್ರು. ಆ ಶಿಲುಬೆ, ಆ ಮುಳ್ಳು, ಕಿರೀಟ ಎಲ್ಲ ಎಲ್ಲ ವಹಿಸಿಕೊಂಡ್ರು. ಗಾಯಗಳು ನಮಗೆ ಬಿಡುಗಡೆ ಕೊಟ್ರು. ಎಷ್ಟು ಶ್ರೇಷ್ಠ ರಾಜ, ಎಲ್ಲವನ್ನು ತಾನು ಸಹಿಸಿಕೊಂಡು ನಮ್ಮನ್ನು ಜಯಿಸುವಂತೆ ಮಾಡಿದ ಕ್ರಿಸ್ತ ರಾಜನಿಗೆ ನಾವು ನಮನ ಸಲ್ಲಿಸೋಣ. ಇವತ್ತಿನ ವಾಚನದಲ್ಲಿ ಆಲಿಸಿದ ಪ್ರಕಾರ ಅವರ ಆಳ್ವಿಕೆಗೆ ಅಂತ್ಯವಿಲ್ಲ, ಅದು ಶಾಶ್ವತವಾದುದು.
ಭೂರಾಜರ ಒಡೆಯರು ತಮ್ಮ ಪಿತನಾದ ದೇವರಿಗೆ ನಮ್ಮನ್ನು ಯಾಜಕರನ್ನಾಗಿ ಮಾಡುವವರು. ಅಂದ್ರೆ ಅವರು ಯಾಜಕರಾಗಿ ಅವರ ಮೂಲಕ ನಾವು ಯಾಜಕ ವರ್ಗದವರು, ರಾಜವರ್ಗದವರನ್ನು ನಮ್ಮನ್ನು ಮಾಡಿದ್ದಾರೆ. ಅಂದ್ರೆ ಅವರ ಪ್ರಜೆಗಳಂದ್ರೆ ಕಮ್ಮಿ ಅಲ್ಲ, ಆಶೀರ್ವಾದ ಹೊಂದಿದ ಪ್ರಜೆಗಳು. ಹಾಗೇನೆ ನಾನು ಅರಸನೆಂದು ನೀವಾಗಿ ಹೇಳುತ್ತೀರೋ ಪಿಲಾತನಿಗೆ ಕೇಳಿದ ಮಾತು. ಸತ್ಯದ ಪರವಾಗಿ ಸಾಕ್ಷಿ ಹೇಳುವುದು ನನ್ನ ಕೆಲಸ. ಯೇಸು ಸತ್ಯ, ಯೇಸುವೇ ಸತ್ಯ. ಯೇಸುವಿನ ಮೂಲಕ ನಮಗೆ ರಕ್ಷಣೆ ಇದೆ. ಆದ್ದರಿಂದ ಸತ್ಯದ ಅರಸ ಯೇಸುವಿನ ಹಾದಿಯಲ್ಲಿ ಜೀವಿಸುತ್ತಾ ನಮ್ಮ ಜೀವನವನ್ನು ಸರಿಪಡಿಸುತ್ತಾ ಈ ವಿಶ್ವದ ಅಖಿಲ ವಿಶ್ವದ ಅರಸನನ್ನು ನಮ್ಮ ಹೃದಯದ ರಾಜನನ್ನಾಗಿ ಸ್ವೀಕರಿಸೋಣ, ಅವರಿಗೆ ಸಾಕ್ಷಿಗಳಾಗೋಣ. ಪಶ್ಚಾತ್ತಾಪ ಹೃದಯದಿಂದ ಮುಂದೆ ಬಂದಾಗ ಖಂಡಿತ ಅವರು ನಮ್ಮನ್ನು ಪರಿವರ್ತಿಸ್ತಾರೆ, ನಮಗೆ ಸೌಖ್ಯ ಕೊಡ್ತಾರೆ. ಯೇಸು ನಾಮದಲ್ಲಿ ನಮಗೆ ಜಯ, ಬಿಡುಗಡೆ, ಸೌಖ್ಯ ಘೋಷಿಸುತ್ತೇನೆ. ಯೇಸು ನಾಮದಲ್ಲಿ ಪ್ರಾರ್ಥಿಸುಳ್ಳ ತಂದೆಯೇ, ಸರ್ವಶಕ್ತ ದೇವರಾದ ಪಿತಾ ಮತ್ತು ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.